Hi, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ ನನ್ನ ಲೈಫಲ್ಲಿ ಏನು ನಡೀತಿದೆ ಅನ್ನೋದು, it's been ಒಂದು ಫಿಫ್ಟೀನ್ ಡೇಸೇ ನಿಯರ್ಲಿ ಆಗ್ತಾಯಿದೆ. ನನ್ನ ಒಂದು ಆಕ್ಸಿಡೆಂಟ್ ಹೀಲ್ ಆಗ್ತಾ ಇಲ್ಲ. So that I I thought of sharing with you all like what I am going through ಅಂತ ಶೇರ್ ಮಾಡು ಅಂತ ಹೇಳಿ, so that I heal myself ಅಂತ ಅನ್ನಿಸ್ತು. Because ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿರೋದು ಹಾಗೇ, ಒಂದು ಪೇಯ್ನನ್ನು ಶೇರ್ ಮಾಡ್ಕೊಳ್ಳೋದ್ರ ಮುಖಾಂತರನೇ ನಾನು ನನ್ನ ಯೂಟ್ಯೂಬ್ನ ರ್ಯಾಂಡಮಾಗಿ ಸ್ಟಾರ್ಟ್ ಮಾಡಿದ್ದೆ. July seventeen this month at evening eight thirty ಹಾಗೆ ನನಗೊಂದು ಸ್ಮಾಲ್ ಆಕ್ಸಿಡೆಂಟ್ ಆಯಿತು. By God grace it ವ ಇಟ್ ಅಂದರೆ ಒಂದು ಚಿಕ್ಕದಾಗೇ ಹೋಯಿತು ಅಂತಲೇ ಹೇಳ್ಬೋದು. Because ನಾನು ಹೆಲ್ಮೆಟು ವೇರ್ ಮಾಡಿಲ್ಲ, ತಲೆಗೇನು ಪೆಟ್ಟು ಬಿದ್ದಿರಲಿಲ್ಲ. ಓನ್ಲಿ ನನ್ನ ರೈಟ್ ಸೈಡ್ ಪಾರ್ಟೆಲ್ಲ ಸ್ವಲ್ಪ ಫುಲ್ಲಿ ಸ್ಕ್ರ್ಯಾಚ್ಡ್ ಆ್ಯಂಡ್ ಬೋನು ಮುರಿದೋಗಿರುತ್ತೆ. ನನ್ಗೆ ನಡೆಯೋಕ್ಕಾಗ್ತಿರ್ಲಿಲ್ಲ. ಜನ ಎಲ್ಲ ಕೂಡ್ಕೊಂಡು ಎಲ್ಲಿ ಅಮ್ಮ ನೀನು ಫೋನ್ ಕೊಡು ಅಂತ ಹೇಳಿ ನಮ್ಮ ಅಕ್ಕ ಬೆಂಗಳೂರಲ್ಲಿರೋರಿಗೆ ಕಾಲ್ ಮಾಡಿದ್ರು. ಥ್ರೂ ಮೈ ಅಕ್ಕ it was went to my ನನ್ನ ಹಸ್ಬೆಂಡಿಗೆ ಕಾಲ್ ರೀಚ್ ಆಗಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದರು. ಇದಕ್ಕೂ ಮುಂಚೆ ಏನಾಗಿತ್ತು ಅಂತ ಹೇಳಿದ್ರೆ, ಏಯ್ಟ್ ಓ ಕ್ಲಾಕ್ ಅರೌಂಡ್ ನಾನು ಹೊರಗಡೆ ಹೋಗಬೇಕನ್ನೋ ಪ್ಲ್ಯಾನ್ ಇರಲಿಲ್ಲ. ಡ್ಯೂ ಟು ಸಮ್ ರೀಸನ್ ನಾನು ಹೋಗಬೇಕಾಗಿತ್ತು. ನನ್ನ ಹಸ್ಬೆಂಡಿಗೆ ಹೋಗ್ತೀನಿ ಅಂದಾಗ ಫಸ್ಟ್ ಹೇಳಿದರು ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಆವಾಗ ನಾನು ಅಂದ್ಕೊಂಡೆ, ಇಲ್ಲ ಓಕೆ ಊಟ ಮಾಡ್ತೀನಿ ಆಮೇಲೆ ಬಂದು ಅಂತ ಹೇಳಿ ಹಾಗೆ ಹೋಗ್ತೀನಿ ಯಾವಾಗಲೂ ಹೇಳಿದ ಕತೆ. ಆಮೇಲೆ ಗೊತ್ತಾಯಿತು ಊಟ ಮಾಡ್ಕೊಂಡು ಹೋದ ಅಂದಾಗ ಹೋಗು ಅಂದಾಗ ಅಟ್ಲೀಸ್ಟ್ ನೀರಾದರೂ ಕುಡ್ಕೊಂಡು ಹೋಗ್ಬೇಕಂತೆ. ನಾನು ಹಾಗೇ ಎದ್ದು ಹೋಗ್ಬಿಟ್ಟೆ. ಅದು ಮೈಟ್ ಬಿ ಸಮ್ವೇರ್ ದೇವ್ರಿಗೂ ಇಷ್ಟ ಆಗಿಲ್ಲ ಅನಿಸುತ್ತೆ. ಅದಕ್ಕೂ ಮುಂಚೆ ನಾನು ಟೆಂಪಲ್ಗೆ ಹೋಗಿ ಬಂದಿದ್ದೆ ಐದು ನಿಮಿಷ ಮುಂಚೆ. ಸೊ ಒಂದು ಮಿಡಲ್ಲಿ ಒಬ್ಬರು ಗಾಡಿನ ಸ್ಟಾಪ್ ಮಾಡ್ತಾರೆ. ನಾನು ತುಂಬ ಗಾಡೀಲಿ ಸ್ಪೀಡ್ ಇರ್ತೀನಿ. ನಾನು ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕೆ ಹೋಗಿ ಬ್ರೇಕ್ ಹಾಕೋಕ್ಕೆ ಹೋಗಿ ಗಾಡಿ ಸ್ಕಿಡ್ಡಾಗಿ ಲೆಫ್ಟ್ ಸೈಡ್ ಬಿಟ್ಟು ನಾನು ರೈಟ್ ಸೈಡ್ ಬೀಳ್ತೀನಿ. ಬಿದ್ದಾಗ ನನಗನ್ಸಿರೋದು ಅಂದರೆ ನನ್ನ ಕಾಲು ಮುರಿದೋಗ್ಬಿಟ್ಟಿದೆ, ಇವಾಗ ನಾನು ನಡೆಯೋಕ್ಕಾಗ್ತಿಲ್ಲ, ಬ್ಲಡ್ ಬರ್ತಾಯಿದೆ, ನನ್ನ ಮಗನ ಹೆಂಗೆ ನೋಡ್ಕೊತಾರೆ? ನನ್ನ ಲೈಫಲ್ಲಿ ನನ್ನ ಕಣ್ಣಿಗೆ ಬಂದಿದ್ದು ನನ್ನ ಮಗನ ಒಬ್ಬನೇ, ನನ್ನ ಹಸ್ಬೆಂಡ್ ಹೆಂಗೆ ನೋಡ್ಕೊತಾರೆ, ಹೆಂಗೆ ಸಾಧ್ಯ? ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ. ನಾನು ಎಷ್ಟು ನನ್ನ ಫ್ರೆಂಡ್ಸು ಹೇಳೋರು, ಕಿಟ್ಟಿ ಫ್ರೆಂಡ್ಸಲ್ಲಿ ಹೇಳೋರು, ಲೈಕ್ ತುಂಬ ಸ್ಪೀಡೆಲ್ಲ ಹೋಗ್ತೀಯ ಗಾಡಿ, ಸ್ವಲ್ಪ ಸ್ಲೋ ಆಗಿ ಹೋಗು ಅಂದಾಗ ಅವಾಗ ಅರ್ಥ ಆಗ್ತಿರ್ಲಿಲ್ಲ. ಒನ್ ಟೈಮ್ ನಮ್ಮ ಲೈಫಲ್ಲಿ ಅದು ಲೈಫ್ ಇನ್ಸಿಡೆಂಟ್ ಆದಾಗಲೇ ಏನೋ ಅನಿಸುತ್ತೆ ನಮಗೆ ರಿಯಲ್ ಎಕ್ಸ್ಪೀರಿಯೆನ್ಸ್ ಆಗೋದು ಅನಿಸುತ್ತೆ. ಅದೇ ಥರ ನನಗೆ ಆ ಡೇ ಅನಿಸಿರೋದು ಅದೇ, ಲೈಕ್ ದೇವರೇ ನನ್ನ ಕಾಲಿಗೆ ಏನೂ ಪ್ರಾಬ್ಲಮ್ ಆಗದೆ ಏನೋ ದೊಡ್ಡ ಸರ್ಜರಿ ಏನಾದರೂ ಆಗಿಬಿಟ್ರೆ ನನ್ನ ಮಗನ ಯಾರು ನೋಡ್ಕೊತಾರೆ, ಅವ್ನ ಸ್ಕೂಲ್ ಏನು ನೋಡ್ಕೊತಾರೆ, ಅದೇ ನನ್ನ ತಲೇಲಿ ಬಂದಿರೋದು. ಬಟ್ ಏನು ನನ್ನ ಲೈಫಲ್ಲಿ ಮತ್ತೆ ನನಗೇನು ಕಣ್ಣಿಗೆ ಬಂದಿರಲಿಲ್ಲ. ಸೊ that ಆ ದಿನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. I mean for one two hours ನಾವು ಅಲ್ಲೇ ಇದ್ವಿ. ಚೆಕಪ್ ಎಲ್ಲ ಮಾಡಿದ್ರು, ಎಕ್ಸ್ರೇ ತೆಗೆದ್ರು. ಎಕ್ಸ್ರೇಲಿ ಏನೂ ಡ್ಯಾಮೇಜ್ ಇರಲಿಲ್ಲ. ಆದರೆ ಇಂಜೆಕ್ಷನ್ಸ್ ಎಲ್ಲ ಹಾಕಿದರು, ತುಂಬ ಇಂಜೆಕ್ಷನ್ಸ್ ಎಲ್ಲ ಹಾಕಿದರು.
ಅದು ನನಗೆ ಏನಾಗಿತ್ತು ಅಂದರೆ, ನಾವೊಂದು ಮನೆಗೆ ರಿಟರ್ನ್ ಬರಬೇಕಂದ್ರೆ ಟೆನ್ ತರ್ಟಿ ಆದಾಗ ಆಲ್ ಆಫ್ ಸಡನ್ ನನಗೆ ಒಂದೇ ಟೈಮು ಗ್ರಿಡ್ಡಿಂಗ್ ಬಂದು ನನಗೆ ಲಾಸ್ಟ್ ಬ್ರೀದೇ ಹೋಗ್ತಿದೆ ಅನ್ನೋ ಥರ ಅನಿಸ್ತು. ಆವಾಗಲೂ ನಾನು ಹೇಳಿದ್ದು ನನ್ನ ಹಸ್ಬೆಂಡಿಗೆ ಒಂದೇ ಮಾತು, ನನ್ನ ಮಗನ ಚೆನ್ನಾಗಿ ನೋಡ್ಕೊಳ್ಳಿ, ನನ್ನ ನಾನು ಇರ್ತೀನೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳಿ. ಆವಾಗ ದೇ ಅವ್ರು ಹೇಳಿದ್ರು, ದೇವ್ರದ್ದು ಸ್ವಲ್ಪ ಶ್ಲೋಕಾಸ್ ಮಾಡು, ದೇವ್ರೇನು ಇದು ಕೊಡ್ತಾರೆ, ಎನರ್ಜಿ ಕೊಡ್ತಾರೆ ಅಂತಂದರು. I don't know ಮೈ ನನ್ನ ಉಸಿರು ಹೋಗಿ ಬಂದು ಬಂದಂಗೆ ಆಯಿಸ್ತು ನನಗೆ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಫುಲ್ಲು ಬಾಡಿ ರ್ಯಾಷಸ್ ಆಗಿತ್ತು, ಡ್ರಗ್ ಅಲರ್ಜಿ ಆಗಿಬಿಟ್ಟು ಡ್ರಗ್ ಫುಲ್ಲು ರಿವರ್ಸ್ ಆಗಿಬಿಟ್ಟಿತ್ತು ನನಗೆ. ಡ್ರಗ್ ಏನು ಅವ್ರು ಇಂಜೆಕ್ಷನ್ ಹಾಕಿದ್ರು ಅದು ಫುಲ್ ಅಲರ್ಜಿಕ್ ಆಗಿ ಕನ್ವರ್ಟ್ ಆಗಿ ಫುಲ್ ಬಾಡಿಯೆಲ್ಲ ರ್ಯಾಷಸ್ ಆಗಿತ್ತು. ಆವಾಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಹೋಗುತ್ತೆ ಅಂತ ಹೇಳಿ ಹಾಗೆ ಅದೇ ಪೇನಲ್ಲೇ ಮಲ್ಕೊಂಡೆ. Then ಒಂದು ಟೂ ತ್ರೀ ಡೇಸಲ್ಲಿ ಹೀಲ್ ಆಗ್ತಾನೆ ಬಂತು, ಸ್ವಲ್ಪ ಓಕೆ ಅನ್ನೋ ಥರ. ನಡೆಯೋಕ್ಕಾಗ್ತಿರ್ಲಿಲ್ಲ. ಬಟ್ ನೆಕ್ಸ್ಟ್ ಡೇ ಆರ್ಥೋಪೆಡಿಕ್ ಡಾಕ್ಟರ್ನ ಮೀಟ್ ಆದಾಗ ಅವ್ರು ಆ್ಯಂಟಿ ಅಲರ್ಜಿಕ್ ಟ್ಯಾಬ್ಲೆಟ್ ಕೊಟ್ಟರು, ಸ್ವಲ್ಪ ಕಮ್ಮಿ ಆಯಿತು. ಹಾಗೆಯೇ ಹೋಗ್ತಾ ಇರಬೇಕಂದ್ರೆ it was okay, going well, okay heal ಆಗ್ತಿದೆ ಅನ್ನೋ ಕಾನ್ಫಿಡೆನ್ಸೇ ಇತ್ತು. ಆಲ್ ಆಫ್ ಸಡನ್ ಒಂದು ಫೋರ್ ಡೇಸ್ ಆದಮೇಲೆ ಮತ್ತೆ ಅದೇನು ಅಲರ್ಜಿ ಆಗಿತ್ತಲ್ವ, drug allergy, it was going again worsening ಆಗಿ ಹೋಗ್ತಾಯಿತ್ತು. ಫುಲ್ಲು ಬಾಡೀಸ್ ಎಲ್ಲ ದೊಡ್ಡ ಬಿಗ್ ಬಿಗ್ ಬಬಲ್ ರ್ಯಾಷಸ್ ಬಂದುಬಿಟ್ಟು ಬಾಡೀಸ್ ರಕ್ ಬ್ಲಡ್ಡೆಲ್ಲ ಔಟ್ಸೈಡ್ ಕಾಣಿಸ್ತಿ, ಅದು ನನಗೆ ಇಚ್ಚು ಮಾಡ್ಕೊಳ್ಳೋ ಥರ ಆಗಿಬಿಟ್ಟು ಫುಲ್ ಫೇಸೆಲ್ಲ ಬಬಲ್ಸ್ ಬಂದು ನನಗೆ ಭಯ ಆಯಿತು, ಏನಪ್ಪ ಇದು ಒಂದು ಪೇಯ್ನ್ ಆಲ್ರೆಡಿ ತೊಗೋಬೇಕಂದ್ರೆ ಇದೇನಾಯಿತು ಅಂತ ಹೇಳಿ ಫುಲ್ಲು ಕನ್ಫ್ಯೂಷನಲ್ಲಿ ಬಾಡಿ ಕ್ರ್ಯಾಂಪ್ ಆಗಿತ್ತು, ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆಫ್ಟರ್ ಫೋರ್ ಡೇಸ್ ಎಷ್ಟು ಭಯ ಆಯಿತು ಅಂದರೆ ಇದು ಇನ್ನೂ ವರ್ಸನಿಂಗ್ ಆಗ್ತಾ ಹೋಗ್ತಿದೆ, ನನ್ನ ಬಾಡಿ ಏನಾಗ್ತಿದೆ. ಆವಾಗ ಅನಿಸ್ತು ಲೈಫಲ್ಲಿ ನಾನು ಈ ಈ ಆಕ್ಸಿಡೆಂಟ್ ಆಗಲಿಕ್ಕಿಂತ ಮುಂಚೆನೇ ನಾನು ಅಂದ್ಕೊಂಡು ಯೋಗ ಜಾಯ್ನ್ ಆಗಿದ್ದೆ. ಇಲ್ಲ, ಯೋಗಕ್ಕೆ ಹೋಗಬೇಕು, ಬಾಡಿಗೂ ಪ್ರಿಯಾರಿಟಿ ಕೊಡಬೇಕು, ನಮ್ಮ ಇದರಲ್ಲಿ ನಾವು ಲೈಫಲ್ಲಿ ಬೇರೆ ಬೇರೆ ಬ್ಯುಸಿ ಅಂತ ಹೇಳಿ ನಮ್ಮ ಲೈಫ್ಗೆ ಪ್ರಿಯಾರಿಟಿ ಕೊಡಲ್ಲ ಹೆಲ್ತಿಗೆ ಅಂತ ಹೇಳಿ ನಾನು ಡಿಸೈಡ್ ಆಗಿದ್ದೆ. ಆದರೆ ಯೋಗಕ್ಕೆ ನಾನು ಜಾಯ್ನ್ ಆಗಿ ಒಂದು ಫೋರ್ ಡೇಸಲ್ಲೇ ಕೆಲಸದವ್ರ ಪ್ರಾಬ್ಲಮ್ ಅದು ಇದು ಎಲ್ಲ ಪ್ರಾಬ್ಲಮ್ ಆಗಿ ಒಂದು ತ್ರೀ ಫೋರ್ ಡೇಸಲ್ಲಿ ಅಗೇನ್ ಈ ಆಕ್ಸಿಡೆಂಟ್ ಆಗಿ ನಾನು ಯೋಗದ್ದು ಸ್ಟಾಪ್ ಆಯಿತು. ನನ್ನ ಬಾಡಿ ತುಂಬ ಆ್ಯಕ್ಟಿವಿಟೀಸ್ ಇಲ್ಲದೆ ಇರೋ ಕಾರಣ ನನ್ನ ಬಾಡಿ ತುಂಬಾ ಮಸಲ್ಸ್ ಎಲ್ಲ ಸ್ವಲ್ಪ ಕ್ರ್ಯಾಂಪ್ ಆಗಿತ್ತು. ಅಂದರೆ ಒಂದು ಫೋರ್ ಫೈವ್ ಡೇಸ್ ವಾಕ್ ಮಾಡೋಕ್ಕಾಗಿರಲಿಲ್ಲ. ಆಗ ಬ್ಯಾ ಬ್ಯಾಕ್ ಬೋನ್ಸ್ ಎಲ್ಲ ಕ್ರ್ಯಾಂಪ್ ಆಗಿ ನಡಿಲಿಕ್ಕೂ, even for a going for a bathroom also like ಗೊತ್ತಲ್ಲ ನಿಮಗೆ, ಬಾತ್ರೂಮ್ ಸ್ನಾನ ಮಾಡದೆ ಒಂದು ಫೋರ್ ಫೈವ್ ಡೇಸ್ ಇದ್ರೇ ನಮ್ಗೆ ಹೆಂಗಾಗತ್ತೆ, ಬರೀ ಬಾಡಿ ಜಸ್ಟು ಟವಲಲ್ಲಿ ಒರೆಸ್ಕೊಳ್ಳೋದೇ ಮಾಡ್ಕೊತಿದ್ವಿ ಫೋರ್ ಫೈವ್ ಡೇಸ್. Because ಎಲ್ಲದೂ ನನ್ನ ಹಸ್ಬೆಂಡ್ ಮಾಡಬೇಕಿತ್ತು. ಇದು ನಂಗೆ ತುಂಬ ಪೇನ್ಫುಲ್ ಅನಿಸ್ತಿತ್ತು. ಅವರು ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಇಷ್ಟೆಲ್ಲ ಪೇನ್ ಥ್ರೂ ಹೋಗ್ತಿರ್ಬೇಕಂದ್ರೆ ನನಗನ್ಸಿರೋದು ಲೈಫಲ್ಲಿ ನಾವು ಹೆಲ್ತಿಗೆ ತುಂಬ ಇಂಪಾರ್ಟೆಂಟ್ ಕೊಡಬೇಕು ಪಾತ್ರ. ಎಷ್ಟೇ ಬ್ಯುಸಿ ಇರಿ ಲೈಫಲ್ಲಿ ಒನ್ ಅವರ್ಸ್ ನಿಮ್ಮ ನಿಮ್ಮ ಸೇಕಿಗಾಗಿ ನಿಮ್ಮ ಫುಡ್ ಇರ್ಬೋದು, ನಿಮ್ಮ ಆ್ಯಕ್ಟಿವಿಟೀಸ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಹಾಗೆ ನಿಮ್ಮ ಮೆಂಟಲ್ ಹೆಲ್ತ್ನೆಸ್ಗೂ ಟೈಮ್ ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಈ ಥರ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದಾಗ ನಿಮ್ಮನ್ನ ನೀವು ಬೇಗ ರಿಕವರಿ ಮಾಡ್ಕೋಬೋದು. ಟು ಟಿಲ್ ಟುಡೇ ನಾನು ಈ ಅಪ್ಲೋಡ್ ಮಾಡ್ತಿದ್ದೀನಲ್ಲ, ಇಲ್ಲಿ ತನಕನೂ ನನಗಿನ್ನೂ ಬಾಡಿ ಹೀಲ್ ಆಗಿಲ್ಲ, ರ್ಯಾಷಸ್ ಹಾಗೇ ಇದೆ. And I went again for a skin allergy, ಅವ್ರ ಹತ್ರ ಹೋಗಿ ಮತ್ತೆ ಬೇರೆ ಟ್ರೀಟ್ಮೆಂಟ್ ತೊಗೊಂಡೆ, ಅದು ಹೋಗ್ತಾ ಇದೆ. ಅವರು ಒಂದು ಟ್ವೆಂಟಿ ಡೇಸ್ ಆ್ಯಂಟಿಬಯೋಟಿಕ್ ಕೊಟ್ಟರು, ಆ್ಯಂಟಿ ಅಲರ್ಜಿಕ್ ಎಲ್ಲ ರೀತಿ ಕಾಂಬಿನೇಷನ್ ಡ್ರಗ್ಸಲ್ಲಿ ಹೋಗ್ತಿದೆ. ಭಯ ಇದೆ ಒಳಗಡೆ, ತುಂಬ ಭಯ ಇದೆ, ಏನಪ್ಪ ಯಾವಾಗಿದು ಕಮ್ಮಿ ಆಗುತ್ತೆ. ಕಾಲು ನೋವು ಪೇನು ಒಂದು ಕಡೆ ಆದರೆ ಬಾಡಿ ಡ್ರಗ್ ಅಲರ್ಜಿ ಆಗಿರೋದು ಇನ್ನೊಂದು ಕಡೆ ಆಗಿ ನನಗೆ ಪೇನ್ ಆಗ್ತದೆ. ಎಷ್ಟು ಬೇಗ ರಿಕವರಿ ಆಗಿಬಿಡ್ತೀನಿ, ಬೇಗ ರಿಕವರಿ ಆಗಿಬಿಟ್ರೆ ಬೇಗನೆ ನಾನು ನಂದು ಹೆಲ್ತ್ ರಿಲೇಟೆಡ್ ಎಕ್ಸಸೈಸ್ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ನನ್ನ ಫುಡ್ ಸಿಸ್ಟಮ್ ಆಗ್ಬೋದಾಗಲಿ, ಎಲ್ಲದನ್ನು ಚೇಂಜ್ ಮಾಡಿಕೊಂಡು ನಾನು ನನ್ನ ಲೈಫಲ್ಲಿ ಪ್ರಿಯಾರಿಟಿನ ಫಸ್ಟು ನನ್ನ ಹೆಲ್ತಿಗೆ ಕೊಡಬೇಕು. ಹಾಗೆ ಈ ಒಂದು ಈ ಹೋಲ್ ಪ್ರೋಸೆಸ್ಸಲ್ಲಿ ನನಗೆ ಮತ್ತೆ ಒಂದು ಎನ್ಲೈಟನ್ ಆಗಿರೋದು, ಆ ಒಂದು clarity about the people of our near by people ಆಗಿರ್ಬೋದು. ನಾನು ಯಾವಾಗಲೂ ಒಂದು ಕಂಪ್ಲೇಂಟ್ ಕೊಡ್ತಾನೆ ಇರ್ತೀನಲ್ಲ, ಅವ್ರು ಹೀಗೆ ಹಾಗೆ ಅಂತ. ಚೇಂಜ್ ಆಗ್ತಿದ್ದೀನಿ, but then again like I am very like scared about society people. ಏನಕ್ಕೆ ನನಗೆ ಈ ಥರ ಪೇನ್ ಆಗುತ್ತೆ, ಆ ಥರ ಎಲ್ಲ ಯಾವಾಗಲೂ ಒಂದು ಕ್ವಶನ್ಸ್ ಮಾರ್ಕ್ ಇರೋದು. ಟು ಬಿ ಹಾನೆಸ್ಟ್, ತುಂಬಾ ಒಂದು ಕ್ಲಾರಿಟಿ ಸಿಕ್ತು ಅಂತಲೇ ಹೇಳ್ಬೋದು. ಏನಕ್ಕಂತ ಹೇಳಿದ್ರೆ, ನಾವೊಂದು ಹತ್ತಿರದಲ್ಲಿರುವ ಖುಷಿನ ಬಿಟ್ಬಿಟ್ಟು ನಮ್ಮ ಒಂದು ಇಮೋಷ್ನಲ್ ವೀಕ್ನೆಸ್ಸಿಂದ ನಾವೇನು ಮಾಡ್ತೀವಿ ಅಂದರೆ, ಬಣ್ಣದ ಲೋಕದಲ್ಲಿರುವ ಒಂದು ಸೊಸೈಟಿಯಲ್ಲಿ ಒಂದು ಆರ್ಟಿಫಿಷಿಯಲ್ ಖುಷಿನ ಹುಡುಕ್ತಾ ಇರ್ತೀವಿ. ಅಂದರೆ ಎಲ್ಲ ಕಡೆ ನಮಗೆ ಆರ್ಟಿಫಿಷಿಯಲೇ ಸಿಗುತ್ತೆ ಅಂತ ನಾನು ಹೇಳ್ತಿಲ್ಲ, ಟೆಂಪ್ರರಿನೇ ಸಿಗುತ್ತೆ ಅಂತ ಹೇಳಿ ಅಲ್ಲ. ಮೋಸ್ಟ್ ಆಫ್ the cases ಏನಂತ ಹೇಳಿದರೆ ಇವಾಗ ಅದೇ ಥರ ಆಗ್ತದೆ. ಸೊ ನನ್ನ ಕೇಸಲ್ಲೂ ಹಾಗೆ ಆಗುತ್ತೆ. ನಾನು ಏನು ಮಾಡ್ತೀನಿ ಅಂದರೆ, ಹೊರಗಡೆ ಖುಷಿನ ಹುಡ್ಕೊಂಡು ಹೋಗ್ತೀನಿ. ಅಲ್ಲಿ ನನ್ನ ಟೈಮ್ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು, ಮನಿ ಆಗಿರ್ಬೋದು, ನನ್ನ ಎಲ್ಲ ಥಿಂಗನ್ನು ವೇಸ್ಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ಮಾಡೋದ್ರಿಂದ ಅದು ಯಾವಾಗಲೂ ಟೆಂಪ್ರರಿನೇ ಇರುತ್ತೆ. ಯಾವುದೇ ಒಂದು ಇದು ಥಿಂಗ್ಸು ಟೆಂಪ್ರರಿ ಆಗಲಿ ಪರ್ಮನೆಂಟ್ ಆಗಲಿ, ಅದು ನಮ್ಮ ಡೆಸ್ಟಿನಿಯಲ್ಲಿ ಬರ್ದಿರೋದು ನಾವು ಅನುಭವಿಸ್ಲೇಬೇಕು. Because ಲೈಫಲ್ಲಿ ಯಾವುದೇ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಘಟನೆ ಆಗಿರ್ಬೋದು, ಯಾವುದೇ ಒಂದು ಈವೆಂಟ್ಸ್ ಆಗ್ಬೋದು, ಅದು ಒಂದು ನಮ್ಮ ಲೈಫಲ್ಲಿ ಒಂದು ಲೆಸನ್ ಕಲಿಸಿನೇ ಹೋಗಿರುತ್ತೆ. ಒಂದು ಪಾಸಿಟಿವ್ ಆಗಿ ಲೆಸನ್ ಕಲಿಸ್ಬೋದು, ಇನ್ನೊಂದು ಲೆ ನೆಗೆಟಿವ್ ಆಗಿ ನಮಗೆ ಲೆಸನ್ ಕಲಿಸಿ ಹೋಗ್ಬೋದು. ಎರಡರಿಂದನೂ ಸಹ ನಾವು ಒಂದು ತಿಳ್ಕೊಳ್ಳೋದೇ ಇರುತ್ತೆ. ಒಂದರಲ್ಲಿ ಖುಷಿ ಕೊಡ್ಬೋದು, ಒಂದರಲ್ಲಿ ದುಃಖಕ್ಕೆ ಪಟ್ಟರೂ ಸಹ both are giving us like one lesson, life ಲೆಸನ್ಗೆ ಒಂದು ದಾರಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ಒಂದು ಇದರಲ್ಲಿ like I would like to say, ಯಾವುದೇ ಒಂದು ಟೆಂಪ್ರರಿ ಪ್ರೀತಿಗೋಸ್ಕರ ನಿಮ್ಮ ಟೈಮ್ ಆಗಲಿ, ನಿಮ್ಮ ಎನರ್ಜಿ, ನಿಮ್ಮ ಜುಡಿಷಿಯಸ್ ಥಿಂಗ್ಸ್ನ ವೇಸ್ಟ್ ಮಾಡಬೇಡಿ. ಯಾವುದೇ ಒಂದು ನಿಮ್ಮ ಒಂದು ಲೈಫಲ್ಲಿರುವ ಥಿಂಗ್ಸ್ನ ಆಗಲಿ, ಒಂದು ಪ್ರೆಷಸ್ ಟೈಮ್ ಆಗಿರ್ಬೋದು, event, money, anything, spend with the right person on the right moment, then it will gives worth to us our life ಅಂತಲೇ ಹೇಳ್ಬೋದು. ಆರ್ ಎಲ್ಸ್ ನೀವು ರಿಗ್ರೆಟ್ ಆಗ್ತೀರಾ. ಅದು ರಿಗ್ರೆಟ್ ಆಗಲಿಕ್ಕಿಂತ ಮುಂಚೆನೇ ನಾವು ಅದನ್ನು ಅರ್ತ್ಕೊಂಡ್ರೆ like we will be a better person ಅಂತ ಅನಿಸುತ್ತೆ. ಹಾಗೆಯೇ ನಾನು ಫೈನಲ್ ಆಗಿ ಒಂದು ಒಂದು ಹೋಲ್ ಜರ್ನಿಯಲ್ಲಿ, ಇವಾಗ ಹೋಗ್ತಾ ಇರುವ ಜರ್ನಿಯಲ್ಲಿ ನಾನು ತುಂಬಾ ಕಲ್ತ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದೇ ಒಂದು ಬಾಂಡ್ ಆಗಲಿ, ಇಮೋಷನ್ ಆಗಲಿ, ಒಂದು ರಿಲೇಷನ್ಶಿಪ್ ಆಗಲಿ, ಯಾವಾಗಲೂ ಹರಿಯಿಂದ ಮಾಡ್ಕೋಬೇಡಿ. ಇನ್ ಫಸ್ಟು ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, because you are investing lot of your time, emotion, your feelings, your energy, your money, everything with them. So that like ಅಷ್ಟು ನೀವು ಇನ್ವೆಸ್ಟ್ ಮಾಡಿ, like when you get struck, no, like ಏನು when you get a like confusion things, ಮತ್ತು ಸಸ್ಪೆಕ್ಷನ್ ಬರಬಾರ್ದು. ಲೈಕ್ ವಾ why, what, why to me, why it happen, ಈ ಥರ ಅನಿಸ್ಬಾರ್ದು. ಆ ಥರ ಅನಿಸಿದಾಗ ಮತ್ತೆ ನಿಮಗೆ ಲೈಫಲ್ಲಿ ಮತ್ತೆ ಮೆಂಟಲಿ ನೀವು ಡಿಸ್ಟರ್ಬ್ ಆಗ್ತೀರಾ. ಅದಕ್ಕೂ ಮುಂಚೆನೇ ನೀವು ಡಿಲೇ ಆದರೂ ಪರವಾಗಿಲ್ಲ, choose a right person on the right moment, or else ನಿಮ್ಮ ಹತ್ರನೇ ಇರುವ ಒಂದು ಪ್ರೀತಿ ನಿಮ್ಮ ಸು ನಿಮ್ಮ ಮನೆಯಲ್ಲೇ ಇರುತ್ತೆ, ನಿಮ್ಮ ನಿಯರ್ ಬೈ ಇರುತ್ತೆ, ಅಲ್ಲಿನೇ ನೋಡಲಿಕ್ಕೆ ಇಷ್ಟಪಡಿ. ಯಾವಾಗ್ಲೂ ಹೊರಗಡೆ ಒಂದು ಬಾಹ್ಯ ಒಂದು ಬಣ್ಣದ ಲೋಕದ ಪ್ರಪಂಚಕ್ಕೆ ಗೊತ್ತಿಲ್ಲದೆ, ಅರಿವಿಲ್ಲದೆ ಆ ಒಂದು ಟೆಂಪ್ರರಿ ಖುಷಿಗೋಸ್ಕರ ನಿಮ್ಮ ಟೈಮ್ನ ವೇಸ್ಟ್ ಮಾಡಬೇಡಿ. ಏನಕ್ಕಂತ ಹೇಳಿದರೆ ಲೈಫು ತುಂಬ ಶಾರ್ಟ್ ಇದೆ. ಈ ಶಾರ್ಟ್ ಲೈಫಲ್ಲಿ ನಾವು ಎಷ್ಟು ನಮ್ಮನ್ನು ಬೆಟರಾಗಿ, ಒಂದು ಬೆಟರ್ ಹ್ಯೂಮನ್ ಬೀಯಿಂಗ್ ಆಗಿ ನಾವು ಲೈಫಲ್ಲಿ ಒಂದು ಮೀನಿಂಗ್ ನಮ್ಮ ಜೀವನಕ್ಕೆ ಕೊಡಲಿಕ್ಕಾಗತ್ತೆ, ಅದನ್ನು ನಾವು ಕೊಡಬೇಕು. ಈ ಒಂದು ಪದೇ ಪದೇ ರಿಪೀಟೆಡ್ ನಾವು ಒಂದು ಇಮೋಷ್ನಲ್ ವೀಕ್ನೆಸ್ಸಿಂದ ಮಾಡ್ಕೊಳ್ಳೋ ಮಿಸ್ಟೇಕ್ಗಳಾಗಿರ್ಬೋದು, ಹಾಗೆ ನಮ್ಮ ಕಳೆದು ಹೋಗಿರುವ ವ್ಯಾಲ್ಯೂಯಬಲ್ ಟೈಮು, ನಮ್ಮ energy, money or any things, it will not come back again. ಅದಕ್ಕೋಸ್ಕರನೇ ಹೇಳೋದು, ಲೈಫಲ್ಲಿ ಯಾವುದೇ ಒಂದು ಬಾಂಧವ್ಯ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, choosing a person for your sharing emotion or feeling anything, ಒಂದು ರೈಟ್ ಪರ್ಸನ್ ಜೊತೆ ಯಾವಾಗಲೂ ಕನೆಕ್ಟ್ ಆಗಿ. ನಿಮ್ಮ ಖುಷಿ ಅನ್ನೋದು ನಿಮ್ಮೊಳಗಡೆ ಇರುತ್ತೆ. ನಾವು ಅದನ್ನು ಇಲ್ಲ ಯಾರ ಹತ್ರಾದ್ರೂ ಹೊರಗಡೆ ಪ್ರಪಂಚದ ಒಂದು ಬಾಹ್ಯ ಬಣ್ಣದ ಪ್ರಪಂಚದಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋದರೆ ಅದು ಯಾವಾಗಲೂ ನಮಗೆ finally it end up with sorrow or sadness. Because ಕೆಲವೊಂದು ಕ್ಷಣ ಮಾತ್ರ ಅದು ನಮಗೆ ಅದೃಷ್ಟದಿಂದ ಅಥವಾ ಯಾವುದೋ ಒಂದು ಪುಣ್ಯದಿಂದ ಸಿಗ್ಬೋದು, ಒಳ್ಳೆಯ ಒಂದು ಕನೆಕ್ಷನ್ ಆಗಿರ್ಬೋದು, ಬಾಂಡಿಂಗ್ ಆಗಿರ್ಬೋದು. But every time we can't say that you will be getting everything in in a right place ಅಂತ ಹೇಳೋಕ್ಕಾಗಲ್ಲ.
ಸೊ that ನಾನು ಒಂದೇ ಹೇಳೋದು, ನಿಮ್ಮ ಖುಷಿನ ನಿಮ್ಮ ಒಳಗಡೆ ಹುಡ್ಕೊಳ್ಳಿ. ನಿಮ್ಮ ಲೈಫಲ್ಲಿರೋ ಒಂದು ಪ್ರೆಷಸ್ ಥಿಂಗ್ಸ್ ಅಂತ ಹೇಳಿದರೆ ನಿಮ್ಮ ಒಂದು ಹೆಲ್ತ್ಗೆ ಅಟ್ಮೋಸ್ಟ್ ಇಂಪಾರ್ಟೆನ್ಸ್ ಕೊಡಿ. ನಿಮ್ಮ ಒಂದು ಕೋರ್ ಪೀಪಲ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಕೋರ್ ಪೀಪಲ್ಗೆ ನಿಮ್ಮ ಒಂದು ವ್ಯಾಲ್ಯೂಯಬಲ್ ಟೈಮ್ನ ಕೊಡಿ. ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮನ್ನು ನೀವು ಇನ್ನೂ ಬೆಟರಾಗಿ ತಿಳ್ಕೊಬೋದು. To conclude this video, finally, give utmost importance to your health. ನನ್ನ ಒಂದು ಯೂಟ್ಯೂಬ್ ಜರ್ನಿನೂ ಸ್ಟಾರ್ಟ್ ಆಗಿರೋದು ಸಹ ನನ್ನ ಒಂದು ಪೇಯ್ನ್ ಶೇರ್ ಮಾಡಿ ಮಾಡ್ಕೊಳ್ಳೋದ್ರ ಮುಖಾಂತರ ಒಂದು ರ್ಯಾಂಡಮ್ ಆಗಿ ಸ್ಟಾರ್ಟ್ ಆಗಿರುವ ಜರ್ನಿ ಇಲ್ಲಿ ತನಕ ಬಂದಿದೆ. ತೌಸಂಡ್ ಸಬ್ಸ್ಕ್ರೈಬರ್ನ ಕ್ರಾಸ್ ಆಗಿದ್ದೀನಿ. Thank you for all the subscriber who ಇಷ್ಟು ತನಕ ಇಷ್ಟು ದಿನ ತನಕ ನನಗೆ ಸಪೋರ್ಟ್ ಮಾಡಿಕೊಂಡು, ನನ್ನ ವೀಡಿಯೋನ ಲೈಕ್ಸ್ ಮಾಡಿಕೊಂಡು, ಕಮೆಂಟ್ ಮಾಡಿ, ನನ್ನ ಒಂದು ವ್ಯೂ ವ್ಯೂ ಮಾಡಿದ್ದಕ್ಕೆ ವೀಡಿಯೋನ, ನನ್ನ ಎಲ್ಲ ಒಂದು ಯೂಟ್ಯೂಬ್ ಸಬ್ಸ್ಕ್ರೈಬರ್ಗೆ ನನಗೆ ನನ್ನ ಕಡೆಯಿಂದ ತುಂಬ thank you. And ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಒಂದು ಸ್ಮಾಲ್ ಚೇಂಜಸ್ ಮಾಡಿದೆ ಅಂದ್ರೂ ಸಹ ನಾನು ತುಂಬ ಖುಷಿ ಆಗ್ತೀನಿ. ಆ್ಯಂಡ್ ಫೈನಲಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you, my YouTube family. Thank you so much.